ಸದುವಿನಯವೇ ಸದಾ ಶಿವನ ಒಲುಮೆಯ. ಇವತ್ತು ಈ ವಿಷಯ ಭಾಳ ಸಂಕೀರ್ಣವಾದಂಥ ವಿಷಯ, ಅಷ್ಟೊಂದು ಸುಲಭ ವಿಷಯ ಅಲ್ಲ ನಾವು ಅಂದ್ಕೊಂಡಷ್ಟು. ಯಾಕಂದರೆ ಇವತ್ತು ಪ್ರತಿಯೊಬ್ಬರು ಕೂಡ ಜಗತ್ತಿನಲ್ಲಿ ನಾವೆಲ್ಲರೂ ವಿನಯವಂತರಾಗಿದ್ದರೆ, ವಿನಯಶೀಲರಾಗಿದ್ದರೆ, ವಿನಯತೆಯನ್ನು ಮೈಗೂಡಿಸ್ಕೊಂಡಿದ್ರೆ ಬಹುಶಃ ಈ ಜಗತ್ತು, ಈ ಲೋಕ ಬಹಳ ಮನಮೋಹಕವಾಗಿರ್ತಾ ಇತ್ತು. ಯಾಕೆಂದರೆ ನಾವೆಲ್ಲರೂ ವಿನಯಶೀಲರಾಗಿದ್ವಿ ಅಂತಂದರೆ ನಾವು ಯಾರಿಂದ ಏನನ್ನೂ ಕೂಡ ಅಪೇಕ್ಷಿಸ್ತಾ ಇರಲಿಲ್ಲ. ನಾವ್ಯಾರೂ ಇನ್ನೊಬ್ಬರ ಜೊತೆ ಜಗಳ ಆಡ್ತಾ ಇರಲಿಲ್ಲ, ಪೈಪೋಟಿಗೆ ಇಳಿತಾ ಇರಲಿಲ್ಲ. ಯಾಕಂದರೆ ಇವತ್ತು ವಿನಯಶೀಲತೆ ಅಂದರೆ ನಾವು ವಚನ ನೋಡ್ಕೊಳ್ಳೋ ಪೂರ್ವದಲ್ಲಿ ವಿನಯಶೀಲತೆ ಅಂದರೆ ಸಾಕಷ್ಟು ಅರ್ಥವನ್ನು ಹೊಂದಿದೆ ಆ ಶಬ್ದ. ನಮ್ಮಲ್ಲಿರ್ತಕ್ಕಂಥ ದುರಾಭಿಮಾನವನ್ನು ಬಿಟ್ಬಿಡೋದು, ನನ್ನ ಸಾಮರ್ಥ್ಯಗಳು, ನಾನು ಏನು ಸಾಧನೆ ಮಾಡಿದ್ದೀನಿ, ನಾನು ಏನು ಸ್ವತ್ತನ್ನು ಸಾಧಿಸಿದ್ದೀನಿ ಅನ್ನೋದ್ರ ಬಗ್ಗೆ ಜಂಬ ಕೊಚ್ಚಿಕೊಳ್ಳದೇ ಇರುವುದು. ಇವತ್ತು ಮರೆಯೊಳಗಿದ್ದು ಅಂಥ ವ್ಯಕ್ತಿತ್ವವನ್ನು ನಾವು ನಡೆಸ್ಕೊಳ್ಬೇಕಾಗ್ತದೆ. ಯಾವ ವ್ಯಕ್ತಿ ವಿನಯಶೀಲತೆಯನ್ನು ಮೈಗೂಡಿಸ್ಕೊಂಡಿರ್ತಾನೆ ಆತ ತಾನು ಮಾಡಬೇಕಾದಂಥ ಕೆಲಸಗಳ ಬಗ್ಗೆ ಮತ್ತು ತಾನು ಏನು ಕೆಲಸ ಮಾಡಲಿಕ್ಕೆ ಸಾಮರ್ಥ್ಯನಿದ್ದೀನಿ, ಶಕ್ತಿವಂತನಾಗಿದ್ದೀನಿ ಅನ್ನೋದನ್ನು ಅರಿತುಕೊಂಡು ತನ್ನ ಇತಿಮಿತಿ ಒಳಗೆ ಕೆಲಸ ಮಾಡ್ತಾನೆ. ಇಲ್ಲಿ ಶರಣರು ಒಂದು ವಚನದಲ್ಲಿ ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ ಅಂತ ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾರೆ. ನನಗಿಂತಲೂ ಯಾರೂ ಕಿರಿಯರಿಲ್ಲ, ಶಿವಭಕ್ತರಿಗಿಂತಲೂ ಯಾರೂ ಹಿರಿಯರಿಲ್ಲ, ಇದಕ್ಕೆ ನೀವೇ ಸಾಕ್ಷಿ, ನನ್ನ ಮನವೇ ಸಾಕ್ಷಿ ಅನ್ನುವಂಥ ಮಾತನ್ನು ಅವರು ವಚನದಲ್ಲಿ ಹೇಳಿದ್ರು. ನೋಡಿದರೆ ಬಸವಾದಿ ಶರಣರು ಎಷ್ಟು ವಿನಯಶೀಲತೆಯನ್ನು ಅವ್ರು ಮೈಗೂಡಿಸ್ಕೊಂಡಿದ್ರು. ಯಾಕಂದರೆ ಬಸವಣ್ಣನವ್ರ ಚರಿತ್ರೆಯಲ್ಲಿ ಒಂದು ಘಟನೆ ನಡೀತದೆ.
ಶರಣ ಹರಳಯ್ಯನವರು ಹೋಗ್ತಾ ಇರಬೇಕಾದ್ರೆ ಬಸವಣ್ಣನವರು ಎದುರಿಗೆ ಬರ್ತಾರೆ. ಬಂದಾಗ ಹರಳಯ್ಯನವರು ಶರಣಾರ್ಥಿ ಬಸವ ತಂದೆ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಬಸವಣ್ಣನವರು ತಲೆಬಾಗಿ ಹರಳಯ್ಯನವರಿಗೆ ಶರಣು ಶರಣಾರ್ಥಿ ಹರಳಯ್ಯನವರೇ ಅಂದಾಗ ಹರಳಯ್ಯನವರು ಅಂತಾರೆ, ಒಬ್ಬ ಅರ್ಥ ಅಂದರೆ ಬಿಜ್ಜಳನ ಸಂಸ್ಥಾನದಲ್ಲಿ ಮಂತ್ರಿಯಾಗಿರ್ತಾರೆ ಬಸವಣ್ಣ ಆ ಸಂದರ್ಭದಲ್ಲಿ. ಇಂಥವ್ರು ನನಗೆ ತಲೆಬಾಗಿ ನಾನು ಶರಣಾರ್ಥಿ ಬಸವ ತಂದೆ ಅಂದರೆ ಅದಕ್ಕೆ ಶರಣು ಶರಣಾರ್ಥಿ ಅಂದಿದ್ದಾರೆ ಅಂದರೆ ಎಷ್ಟೊಂದು ವಿನಯಶೀಲತೆಯನ್ನು ಅವ್ರು ಮೈಗೂಡಿಸ್ಕೊಂಡಿದ್ದಾರೆ. ನಾವಾಗಿದ್ದರೆ ಇವತ್ತು ಯಾರಾದರೂ ನಮ್ಮ ಎದುರಿಗೆ ಹೊಂಟಿದ್ರು ಅಂದ್ರೆ ನಮಸ್ಕಾರ ಅಲ್ಲ ಅಂದ್ರೆ ಇವ್ರಿಗೆ ಎಷ್ಟು ಸೊಕ್ಕಾದ ನೋಡಪ್ಪ ಅಂತೀವಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿವಿ. ಇವತ್ತು ನಾವು ಪ್ರತಿಯೊಂದಕ್ಕೂ ಪೈಪೋಟಿಗಿಳಿತಾ ಇದ್ದೀವಿ. ವಿನಯಶೀಲರು, ವಿನಯ ಸಂಪನ್ನವುಳ್ಳವರು ಯಾವುದೇ ರೀತಿ ಪೈಪೋಟಿಗಿಳಿಯೋದಿಲ್ಲ. ತಾವು ಮುನ್ನೋಡಿ ತಮ್ಮ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇವತ್ತು ನಾವೇನು ಮಾಡ್ತೀವಿ ಅಂದರೆ ಪ್ರತಿಯೊಂದರಲ್ಲಿ ಪೈಪೋಟಿಯನ್ನು ಮಾಡ್ತಾ ಇದ್ದೀವಿ, ವ್ಯಾಪಾರದಲ್ಲಿ ಆಗಲಿ ಉದ್ಯೋಗದಲ್ಲಿ ಆಗಲಿ. ಒಂದು ಉದಾಹರಣೆ ಕೊಡ್ತೀನಿ, ನಾವು ಮದುವೆಯಲ್ಲಿ ಕೂಡ ಪೈಪೋಟಿ ಮಾಡ್ತಾ ಇದ್ದೀವಿ ಇವತ್ತಿನ ದಿವಸ. ನಮ್ಮ ಬಾಜುದವರು ಒಳ್ಳೆ ಶ್ರೀಮಂತ, ಈ ತಾನೇ ಸರ್ ಹೇಳಿದರು ಮೊನ್ನೆ ಶ್ರವಣನ ಮದುವೆ ಅದ್ದೂರಿಯಾಗಿ ಮಾಡಿದ್ರು. ಯಾಕಂದರೆ ಅವರು ಆರ್ಥಿಕವಾಗಿ ಒಂದು ಸದೃಢ ಸ್ಥಿತಿಯಲ್ಲಿದ್ದಾರೆ, ಒಂದು ರೆಪ್ಯೂಟೆಡ್ ಫ್ಯಾಮ್ಲಿ ಅದ, ಒಳ್ಳೆ ವಿಜೃಂಭಣೆಯಿಂದ ಮದುವೆ ಮಾಡಿದರು. ಇವತ್ತು ಅವ್ರು ಮಾಡ್ಯಾರಂತ ನಾವು ಮಾಡೋಕ್ಕೆ ಹೋದ್ರೆ ಮಲ್ಲಿ ಮಾಡ್ತಾಳಂತ ಎಲ್ಲಿ ಮಾಡಿದ್ರೆ ಕಾಲನ್ ಪಿಲ್ಲೆ ಕಳ್ಕೊಂಡಿದ್ರಂತ ಹಂಗಾಗ್ತದೆ. ನಮ್ಮ ಶಿವಣ್ಣ ಮಾಮ ಅವ್ರದ್ದು ಒಂದು ಮಾತು ನೆನಪಿಗೆ ಬರ್ತದೆ ನನಗೆ. ಅಂದರೆ ನಮ್ಮ ಸಾಮರ್ಥ್ಯ ಇದ್ದರೆ, ನಮ್ಗೆ ಆ ಕೆಪಾಸಿಟಿ ಇದ್ದರೆ ನಾವು ಮಾಡಬೇಕು. ಬಟ್ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಒಣ ಪ್ರತಿಷ್ಠೆಗೋಸ್ಕರ, ಒಣ ಜಂಬಕ್ಕೋಸ್ಕರ ಇವತ್ತಿನ ದಿವಸ ಮತ್ತೊಬ್ಬರ ಜೊತೆ ಪೈಪೋಟಿಗಿಳಿತಾ ಇದ್ದೀವಿ. ಇದು ಯಾಕೆ ಆಗ್ತಾ ಇದೆ? ನಮ್ಮಲ್ಲಿ ವಿನಯಶೀಲತೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇವತ್ತು ನೀವು ನೋಡ್ಬೋದು, ಒಂದು ಕಾಲ ಇತ್ತು ಏನಂದರೆ ಮನೆಗೆ ಬಂದರು ಅಂತಂದರೆ 8 ದಿನ ಬಿಡ್ತಿರ್ಲಿಲ್ಲ ನಾವು ಅವ್ರಿಗೆ. ನಾವು ಸಣ್ಣವರಿದ್ದಾಗ ನಮ್ಮ ಅತ್ತಿ ಬರಲಿ, ನಮ್ಮ ಸಣ್ಣವ್ ಬರಲಿ, ನಮ್ಮ ಮಾವು ಬರಲಿ, ಯಾರೇ ಬರಲಿ, ಬಂದ್ರಂದ್ರೆ ಮೊದಲು ನಮ್ದು ಏನು ಕೆಲಸ ಅಂದ್ರೆ ಅವ್ರ ಚೀಲ ಒಯ್ದುಗೇಶನ್ ಬಚ್ಚಿಡೋದು ಮನೆಗೆ. ಯಾಕಂದ್ರೆ ಹೋಗ್ಬಾರ್ದು ಅವ್ರು 8 ದಿನ ಮನೆಗೆ ಇರ್ಬೇಕಂತ. ಬಂದ ಕೂಡಲೇ ಭಾಳ ಪ್ರೀತಿ, ಅಕ್ಕರೆ, ಮಮತೆ ಇಷ್ಟೆಲ್ಲ ನೋಡ್ಕೊಳ್ತಾ ಇದ್ದೀವಿ. ಅದನ್ನೇ ಹೇಳ್ತಾರೆ ಶರಣರು, ಏನು ಬಂದಿರಿ ಹದುಳವಿದ್ದೀರಿ ಅಂದರೆ ನಿಮ್ಮ ಮೈಸಿರಿ ಆರಿ ಹೋದೆ, ಕುಳಿರೆಂದಡೆ ನೆಲ ಕುಳಿಯುವುದೇ, ಒಡನೆ ನುಡಿದಡೆ ಸಿರವಟ್ಟೆ ಒಡೆಯುವುದೇ ಅನ್ನುವಂತೆ ಇವತ್ತು ನಾವೇನು ಮಾಡ್ತಾ ಇದ್ದೀವಿ? ಶರಣರ ವಚನಗಳನ್ನು ಪರಿಪಾಲಿಸ್ತಾ ಇದ್ದೀವ? ಇಲ್ಲ. ಇವತ್ತು ನಾನೇ ಇದ್ದೀನಿ, ನನ್ನ ಮಕ್ಕಳನ್ನ ಸೂಟಿ ಬಂದರೆ ಆಯಿ ಮುತ್ತನ ಮನೆಗೆ, ದೊಡ್ಡಪ್ಪ ದೊಡ್ಡಮ್ಮನ ಮನೆಗೆ, ಕಾಕ ಸಣ್ಣಪ್ಪನ ಮನೆಗೆ ಕಳ್ಸಂಗಿಲ್ಲ.
ಅವ್ರಿಗೆ ಯಾರ ಸಂಬಂಧಗಳೇ ಸರಿಯಾಗಿ ಗೊತ್ತಾಗ್ತಲ್ಲ. ಏನಂದರೆ ಎಲ್ಲ ಮಕ್ಕಳು ಅಂಕಲ್ಲು ಆಂಟಿ. ಇದು ಏನು ಯಾಕೆ ಆಗ್ತಾ ಇದೆ? ಇವತ್ತು ವಿನಯಶೀಲತೆ ಎಲ್ಲಿಗೆ ಹೋಗ್ತಾ ಇದೆ? ಇವತ್ತು ಇದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಭಾಳಷ್ಟದ. ನಾವು ನೋಡ್ತೀವಿ ಸಹಜವಾಗಿ, ಇವತ್ತು ನಾವು ಯಾರ ಮನೆಗೆ ಹೋದರೂ ಕೂಡ 8-10 ದಿನ ಇರೋದಿಲ್ಲ. ಹೋಗ್ತೀವಿ, ಒಂದು ಗಂಟೆಯಲ್ಲಿ ಹೋಗ್ತೀವಿ, ಮನೆಗೆ ಬಂದ ಕೂಡಲೇ ಬಂದು ಇರ್ರಿ ಅಂತ ನಾವು ಹೇಳೋದು ಕಡಿಮೆ. ಇವತ್ತಿನ ದಿವಸ ಏನಾಗ್ತಾ ಇದೆ ಅಂದರೆ, ಹೋಗ್ತೀರಾ, ಬಂದವ್ರಿಗೆ ಹೋಗ್ತೀರಾ ಅಂತ ಕೇಳ್ತಾ ಇದ್ದೀವಿ. ಅಂದರೆ ಇರ್ತೀರಾ ಹೋಗ್ತೀರಾ, ನಮ್ಮ ಒಂದು ಈ ಮಾತಿನಲ್ಲೇ ಅವ್ರಿಗೆ ಅರ್ಥ ಆಗ್ತದೆ, ಅಂದ್ರೆ ನೀವು ಹೋಗ್ರಿ ಅನ್ನಂಗೆ. ಸೊ ಇಂಥ ಪರಿಸ್ಥಿತಿ ಇದ್ದಾಗ ಇವತ್ತು ಬಸವಾದಿ ಶರಣರು ಏನನ್ನು ಹೇಳಿದ್ದಾರೆ? ಈಗ ತಾನೇ ನೋಡಿದೆ, ಅಣ್ಣ ವಿಶ್ವರಾಜ್ ಸತ್ಯಂಪೇಟೆ ಅವರು ಮೃತ್ಯು ಬರುವ ಮುನ್ನ ಪುಸ್ತಕದಲ್ಲಿ ಒಂದು ವಚನ ನೋಡಿದೆ ನಾನು, ಅಲ್ಲಂ ಪ್ರಭುಗಳದು. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯು ನಿನ್ನಳಲ್ಲ, ಇದು ಜಗಕ್ಕಿತ್ತಿದ ವಿಧಿ ನಿನ್ನದೆಂಬುದು ಜ್ಞಾನರತ್ನ ಅಂತ. ನಾವು ನೋಡ್ತೀವಿ ಇವತ್ತಿನ ದಿವಸ ಭೂಮಿಗಾಗಿ ಇದು ನನ್ನ ಆಸ್ತಿ, ಇದು ನಂದು, ಇದು ಸಂಪತ್ತು, ಇದು ಸ್ವತ್ತು, ಆಭರಣ, ಇಷ್ಟೆಲ್ಲ ಗಳಿಸಿವಿ, ಇಷ್ಟೆಲ್ಲ ಮಾಡಿವಿ ಅಂತ ಹೇಳ್ತೀವಿ. ಇದು ಯಾವುದು ನಮ್ಮ ಜೊತೆ ಬರೋದಿಲ್ಲ. ನಾವು ಇರೋವರೆಗೆ ಮಾತ್ರ ನಮ್ಮ ಜೊತೆ ಇರ್ತಕ್ಕಂಥದ್ದು. ನಿಜವಾಗಿಯೂ ನಾವು ಜೀವನದಲ್ಲಿ ಗಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನಂದರೆ ಜ್ಞಾನ, ಜ್ಞಾನರತ್ನ. ಯಾವ ವ್ಯಕ್ತಿ ಜೀವನದಲ್ಲಿ ಜ್ಞಾನವನ್ನು ಪಡೆದುಕೊಂಡಿರ್ತಾನೋ, ಯಾವ ವ್ಯಕ್ತಿ ಪರಿಪೂರ್ಣ ಜ್ಞಾನವಂತನಾಗಿರ್ತಾನೋ ಅವರು ಎಂದಿಗೂ ವಿನಯಶೀಲರಾಗಿರ್ತಾರೆ, ವಿನಯ ಸಂಪನ್ನೆಯನ್ನು ಮಾಡಿಕೊಂಡಿರ್ತಾರೆ. ಹಾಗಾಗಿನೇ ಇವತ್ತಿನ ದಿವಸ ನಮಗೆಲ್ಲ ನಾವು ದಾರ್ಶನಿಕರನ್ನು ನೋಡ್ತೀವಿ, ಬುದ್ಧ, ಬಸವಣ್ಣ, ಅಂಬೇಡ್ಕರ, ಪ್ಲೇಟೋ, ಅರಿಸ್ಟಾಟಲ್, ಇವರೆಲ್ಲರನ್ನ ನಾವು ನೋಡಿದಾಗ ಎಲ್ಲರೂ ಕೂಡ ಅವ್ರ ಜೀವನದಲ್ಲಿ ವಿನಯಶೀಲತೆಯನ್ನು ಮೈಗೂಡಿಸ್ಕೊಂಡು ಅಪ್ರತಿಮವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿ ಇವತ್ತಿನ ದಿವಸ ಇಡೀ ವಿಶ್ವಕ್ಕೆ ಬೆಳಕಾಗಿ ನಿಂತಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತು ಪ್ರತಿಯೊಬ್ಬರು ಕೂಡ ವಿನಯಶೀಲತೆಯನ್ನು ಮೈಗೂಡಿಸ್ಕೊಳ್ಬೇಕು. ಈ ದಿಸೆಯಲ್ಲಿ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದ್ರು ಅಣ್ಣವರು, ನಾವು ಏನು ಮಾಡ್ತಾ ಇದ್ದೀವಿ, ನಾವು ಏನನ್ನು ಕಲಿಸ್ತಾ ಇದ್ದೀವಿ, ಯಾವುದನ್ನು ಕಲಿಸ್ಬೇಕಾಗಿದೆ ಅದನ್ನು ನಾವು ಕೈ ಬಿಡ್ತಾ ಇದ್ದೀವಿ, ಯಾವುದನ್ನು ನಾವು ತೋರಿಸ್ಬಾರ್ದು, ಯಾವುದನ್ನು ನಾವು ಹೇಳಬಾರ್ದು, ಅದನ್ನು ವೈಭವೀಕರಿಸ್ತಾ ಇದ್ದೀವಿ. ಅಂದರೆ ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಜವಾಬ್ದಾರಿಗಳಿಂದ ದೂರ ಸರಿತಾ ಇದ್ದೀವಿ. ಒಂದು ಕಾಲ ಇತ್ತು, ನಾವು ನೋಡಿದ್ದೀವಿ ನಮ್ಮ ಕರ್ನಾಟಕದಲ್ಲಿ ಲಂಕೇಶ್ ಪತ್ರಿಕೆ, ಲಂಕೇಶ್ನಂಥವ್ರು, ನಂಜುಂಡಸ್ವಾಮಿ ಅಂಥವ್ರು, ಲಿಂಗಣ್ಣ ಸತ್ಯಂಪೇಟಿ ಅಂಥವ್ರು, ಇವರ ಪ್ರಖರವಾದಂಥ ಬರವಣಿಗೆಗಳ ಮೂಲಕ ಸರ್ಕಾರವನ್ನೇ ಬದಲು ಮಾಡಿರ್ತಕ್ಕಂಥ ಒಂದು ಶಕ್ತಿಯನ್ನು ಪತ್ರಿಕಾ ರಂಗದಲ್ಲಿ ಇತ್ತು ಅನ್ನೋದನ್ನು ನಾವೆಲ್ಲ ನೋಡಿದ್ದೀವಿ, ಚಿಕ್ಕವರಿದ್ದಾಗ ಕೇಳಿದ್ದೀವಿ. ಆದರೆ ಇವತ್ತು ಮಾಧ್ಯಮದವರು ಏನು ಮಾಡ್ತಾ ಇದ್ದಾರೆ ನೀವು ನೋಡ್ಬೋದು. ಸುಮಾರು 15 ದಿವಸಗಳಿಂದ ಟಿವಿಯಲ್ಲಿ ಏನು ತೋರಿಸ್ತಾ ಇದ್ದಾರೆ, ಇವತ್ತು ಏನು ಸಂದೇಶವನ್ನು ಸಮಾಜಕ್ಕೆ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಒಬ್ಬ ಸಾಹಿತಿಯನ್ನು, ಒಬ್ಬ ವಿಜ್ಞಾನಿಯನ್ನು, ಒಬ್ಬ ಕ್ರೀಡಾಪಟುಗಳನ್ನು ಎಷ್ಟೋ ಜನ ಎಲೆಮರೆ ಕಾಯಿಯಂತೆ ಅಪ್ರತಿಮವಾಗಿರ್ತಕ್ಕಂಥ ಸಾಧನೆಗಳನ್ನು ಮಾಡಿದ್ದಾರೆ. ಅವರನ್ನು ಬಯಲಿಗೆ ತರ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ ಇವರು. ಬೆಳಿಗ್ಗೆ ಎದ್ದ ತಕ್ಷಣವೇ ಕೆಲವು ಭಯೋತ್ಪಾದಕರನ್ನು ತಂದು ಕೂಡಿಸ್ತಾರೆ, ಮಾನಸಿಕ ಭಯೋತ್ಪಾದಕರವರು, ನಮ್ಮ ಮೇಲೆ ಮಾನಸಿಕವಾಗಿ ಒಂದು ಇದನ್ನು ಮಾಡ್ತಕ್ಕಂಥವ್ರು. ಸಾಯಂಕಾಲ ಆದ ಕೂಡಲೇ ಮನೆ ಮುರಿತಕ್ಕಂಥ ಧಾರಾವಾಹಿಗಳು, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನೋ ಆಗಿ ತೋರಿಸ್ಬಾರ್ದನ್ನು TV ನೋಡೋದಂದರೆ ಅಸಹ್ಯ ಅನ್ನುವಂಥ ಮಟ್ಟಿಗೆ ಇವತ್ತಿನ ದಿವಸ ಈ ಒಂದು ಎಲೆಕ್ಟ್ರಾನಿಕ್ಸ್ ಮೀಡಿಯಾದವರು ತಮ್ಮ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದಾರೆ. ಅದು ಅವ್ರ ತಪ್ಪಲ್ಲ, ಯಾರು ನೋಡೋಂಗಿಲ್ಲ ಅಂದ್ರೆ ಅವ್ರು ತೋರ್ಸಂಗಿಲ್ಲ. ಆದ್ರೆ ನಾವೇನು ಮಾಡ್ತೀವಿ ಅಂದ್ರೆ, ನಾ ಮೊನ್ನೆ ಪತ್ರಿಕೆಗಳಲ್ಲಿ ನೋಡಿದೆ, ಒಬ್ಬ ವ್ಯಕ್ತಿ ಒಂದು ಅಪರಾಧದ ಮೇಲೆ ವಿದೇಶಕ್ಕೆ ಹೋಗಿದ್ದ, ಒಂದು ತಿಂಗಳಗಟ್ಟಲೆ ಅಲ್ಲೇ ಇದ್ದ. ಆ ಮನುಷ್ಯ ಬರ್ತಾನಂತಂದ್ರೆ ರಾತ್ರಿ 12ರ ತನಕ ಸುಮಾರು ಎಷ್ಟೋ ಲಕ್ಷ ಜನ ಕೂತ್ಕೊಂಡು TV ನೋಡ್ಯಾರಂತ. ಆತ ಬರ್ತಾನಂದರೆ ಒಬ್ಬ ಆರೋಪಿ, ಆರೋಪ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ 12ಕ್ಕೆ ಬಂದು ಫ್ಲೈಟ್ನಲ್ಲಿ ಇಳಿತಾನಂದರೆ 1 ಲಕ್ಷವರೆಗೂ ಎಷ್ಟೋ ಜನ ಕುಂತು TV ನೋಡ್ಯಾರಂತ. ಅಂದರೆ ಇದು ಏನು ತೋರಿಸ್ಕೊಡ್ತಾ ಇದೆ? ನಾವು ಏನನ್ನು ನೋಡ್ತಾ ಇದ್ದೀವಿ? ನಾವು ಮಕ್ಕಳಿಗೆ ಏನನ್ನು ಕಲಿಸ್ತಾ ಇದ್ದೀವಿ? ಎಂಥ ವಿನಯಶೀಲತೆಯನ್ನು ನಾವು ಕಲಿಸ್ಬೇಕಾಗಿತ್ತು, ಅದನ್ನು ಬಿಟ್ಟು ನಾವು ಇವತ್ತಿನ ದಿವಸ ಏನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀವಿ? ಸಮಾಜವನ್ನು ಯಾವ ಕಡೆ ನಾವು ಕೊಂಡೊಯ್ತಾ ಇದ್ದೀವಿ? ಇದ್ರ ಬಗ್ಗೆ ಭಾಳ ಗಂಭೀರವಾದಂಥ ಚಿಂತನೆಗಳು ನಡಿಬೇಕಾಗಿರೋದು ಭಾಳ ಅವಶ್ಯವಾಗಿದೆ.